ಕರ್ನಾಟಕ ಆಯೋಗದ ವತಿಯಿಂದ ಆಯೋಗದ ಅಧ್ಯಕ್ಷರಾದ ಜಯಪ್ರಕಾಶ್ ಹೆಗಡೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎರಡ್ ಸಾವಿರದ ಹದಿನೈದರಲ್ಲಿ ಎಚ್ ಕಾಂತರಾಜ್ ಇಡೀ ರಾಜ್ಯಾದ್ಯಂತ ಸಂಚರಿಸಿ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯನ್ನ ಮಾಡಿದ್ರು. ಈ ಎಲ್ಲ ದತ್ತಾಂಶಗಳನ್ನ ತೆಗೆದುಕೊಂಡು ಸಂಪೂರ್ಣ ಆಯೋಗದ ವರದಿಯನ್ನ ಸಿದ್ಧತೆ ಮಾಡಿ ಸಿದ್ದರಾಮಯ್ಯನವರಿಗೆ ವರದಿ ಸಲ್ಲಿಸಿದ್ದು, ಅದನ್ನ ನನ್ನ ಮುಖ್ಯಮಂತ್ರಿಗಳು ಸ್ವೀಕರಿಸಿದ್ದು, ಇಡೀ ಕರ್ನಾಟಕ ರಾಜ್ಯದ ದಲಿತ, ಹಿಂದುಳಿದ ವರ್ಗಗಳ, ಅಲ್ಪಸಂಖ್ಯಾತ, ಅಲೆಮಾರಿ, ಮಹಿಳೆ, ರೈತರು, ಕಾರ್ಮಿಕರು, ಎಲ್ಲ ಜಾತಿಯ ಬಡವರಿಗೆ ಇಂದು ಐತಿಹಾಸಿಕ ದಿನವಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶಕ್ಕೆ ಸಂವಿಧಾನ ನೀಡಿದರೆ, ಹಿಂದುಳಿದ ವರ್ಗಗಳ ಆಯೋಗದ ಜಾತಿವಾರು ಜನಗಣತಿ ಇಡೀ ಶೋಷಿತ ಸಮುದಾಯಕ್ಕೆ ಇನ್ನೊಂದು ಮಿನಿ ವಿಧಾನಸೌಧವಾಗಿದೆ. ರಾಜ್ಯದ ಎಲ್ಲ ಸಮುದಾಯಗಳ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಲವಾರು ಅಂಶಗಳು ಗೊತ್ತಾಗಿ ನಿಜವಾಗಲೂ ಹಿಂದುಳಿದವರಿಗೆ ಅವಕಾಶ ಮಾಡಿಕೊಡಲು ಇದೊಂದು ಅತಿದೊಡ್ಡ ಸಾಧನವಾಯಿತು. ಕಲಬುರಗಿ ಜಿಲ್ಲೆಯ ಎಲ್ಲ ಶೋಷಿತ ಸಮುದಾಯಗಳು, ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ಅಲೆಮಾರಿಗಳು, ಜನಪರ ಸಂಘಟನೆಗಳನ್ನೊಳಗೊಂಡ ಐತಿಹಾಸಿಕ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ. ಹಾಗೆ ಕಲಬುರಗಿ ನಗರದ ಜಗತ್ತು ವರ್ಷದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜಗಜ್ಯೋತಿ ಬಸವೇಶ್ವರರಿಗೆ ಗೌರವ ಮಾಲಾರ್ಪಣೆ ಮಾಡಿ ಸಿಹಿ ಹಂಚಿಕೊಂಡು ಪಟಾಕಿ ಹಾರಿಸಿ ವಿಜಯೋತ್ಸವವನ್ನು ಆಚರಿಸಲಾಯಿತು. ಮಹಾಂತೇಶ ಕೌಲ್ಗಿ, ಮುಖಂಡರುಗಳಾದ ಶ್ರೀ ಬಸವರಾಜ ಬುದಿಹಾಳ, ಸಿದ್ದಪ್ಪ ಜಾಲ್ಗಾರ್, ಸಾಯಬಣ್ಣ ಹೆಳವರ್, ಚಂದು ಪವಾರ್, ರೇವಣಸಿದ್ದಪ್ಪ ಸಾತ್ನೂರ್, ಮೆಹಬೂಬ ಸಾಬ್, ರಾಜೇಂದ್ರ ಬಂಗ್ಡಾರ್, ವಿನೋದ ಕಾರ್ಪಲ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mallikarjuna Sangalagi, N K S T V four news, Kalaburagi.
ಸುಮಾರು ದಿನಗಳಿಂದ ಡಾಕ್ಟರ್ ಕಾಂತರಾಜ್ ಆಯೋಗದ ವರದಿ ಜಾರಿಗೊಳಿಸಬೇಕಂತ ಇಡೀ ಶೋಷಿತ ಸಮಾಜ, ಹಿಂದುಳಿದ ವರ್ಗಗಳು ಅತ್ಯಂತ ದೊಡ್ಡ ಮಟ್ಟದಲ್ಲಿ ರಾಜ್ಯದ ರಾಜ್ಯದಾದ್ಯಂತ ಹೋರಾಟ ಮಾಡಿದ್ದೇವೆ. ಆ ಹೋರಾಟದ ಪ್ರತಿಫಲವಾಗಿ ಇವತ್ತಿನ ದಿವಸ ಕಾಂತರಾಜ್ ವರದಿಯನ್ನು ಸರ್ಕಾರ ಸ್ವೀಕಾರ ಮಾಡಿದೆ. ಅದೇ ರೀತಿಯಾಗಿ ಸರ್ಕಾರ ಇದನ್ನು ಕೂಡಲೇ ಪ್ರಾಮಾಣಿಕವಾಗಿ ಜಾರಿಗೊಳಿಸಲು ಸನ್ಮಾನ್ಯ ಮುಖ್ಯಮಂತ್ರಿಗಳು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆಂಬ ನಂಬಿಕೆ ನಮಗಿದೆ. ಅದಕ್ಕಾಗಿ ಈ ಈ ವರದಿ ಯಾವುದೇ ಮೇಲ್ವರ್ಗದವರ ಅಥವಾ ಯಾವುದೇ ಜಾತಿವಾದಿಗಳ ವಿರೋಧ ಅಲ್ಲ, ಎಲ್ಲ ಜಾತಿಯ ಬಡವರ ಪರವಾದಂಥ ಈ ಒಂದು ಆಯೋಗದ ವರದಿಯನ್ನು ಎಲ್ಲ ಜನಾಂಗದವರು ಇದನ್ನು ಜಾರಿಗೊಳಿಸಲಿಕ್ಕೆ ಕೈ ಜೋಡಿಸಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಸನ್ಮಾನ್ಯ ಸಿದ್ದರಾಮಯ್ಯವರು ತಮ್ಮ ಗಟ್ಟಿತನದಿಂದ ಈಗಾಗಲೇ ಈ ವರದಿಯನ್ನು ಸ್ವೀಕಾರ ಮಾಡಲಾಗಿದೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಇದನ್ನು ಜಾರಿಗೊಳಿಸಲಿಕ್ಕೆ ಅವರು ಪ್ರಯತ್ನ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ ಎಂಬ ನಂಬಿಕೆ ನಮ್ಮ ಶೋಷಿತ ವರ್ಗಗಳಿಗಿದೆ ಎಂದು ಈ ಮೂಲಕ ಸಂತೋಷವನ್ನು ವ್ಯಕ್ತಪಡಿಸುತ್ತಾ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ಅಭಿನಂದಿಸ್ತಾ ಈ ನನ್ನ ಮಾತು ಮುಗಿಸ್ತೇನೆ. ಅರ್ಜುನ್ ಗೊಬ್ಬರ್, ಡಿ ಎಸ್ ಎಸ್ ಅಂಬೇಡ್ಕರ್ ವಾದ, ಮಾವಳಿ ಶಂಕರ್ ಟೀಮ್, ಕಲಬುರಗಿ.
ಈ ದೇಶಕ್ಕೆ ಅತ್ಯಂತ ಅವಶ್ಯಕತೆಯಾಗಿರುವಂಥ ಇವತ್ತು ಹಿಂದುಳಿದ ಶೋಷಿತ ಅಲ್ಪಸಂಖ್ಯಾತರಿಗೆ ಬೇಕಾದಂಥ ಸಾಮಾಜಿಕ, ಶೈಕ್ಷಣಿಕ ಮತ್ತು ಜಾತಿಯ ಈ ಹಿಂದುಳಿದ ವರ್ಗದ ವರದಿಯನ್ನು ಇವತ್ತು ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿ ಇವತ್ತು ರಾಹುಲ್ ಗಾಂಧಿಯವರ ಒಂದು ಮಾರ್ಗದರ್ಶನದಂತೆ ಪಕ್ಷದ ಹೈಕಮಾಂಡಿನ ಒಂದು ಮಾರ್ಗದರ್ಶನದಂತೆ ಇವತ್ತು ಗಟ್ಟಿತನದಿಂದ ಈ ವರದಿಯನ್ನು ಸ್ವೀಕಾರ ಮಾಡಿದ್ದಕ್ಕಾಗಿ ಈ ರಾಜ್ಯದ ಸಮಸ್ತ ಹಿಂದುಳಿದ, ದಲಿತ, ಅಲ್ಪಸಂಖ್ಯಾತ ಮತ್ತು ಶೋಷಿತ ಎಲ್ಲ ಬಡವರ್ಗಗಳ ಪರವಾಗಿ ಇವತ್ತು ಈ ಸಂದರ್ಭದಲ್ಲಿ ಈ ರಾಜ್ಯದ ಎರಡನೇ ಮುಖ್ಯಮಂತ್ರಿ ಮತ್ತು ಎರಡನೇ ದೇವರಾಜ ಅರಸರಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಈ ಸಂದರ್ಭದಲ್ಲಿ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಬಂಧುಗಳೇ, ಇವತ್ತು ಈ ರಾಜಕೀಯ ಮೇಲಾಟದಲ್ಲಿ, ಇವತ್ತು ರಾಜಕೀಯ ಸ್ವಾರ್ಥದಿಂದ ತುಂಬಿದಂಥ ಈ ರಾಜಕೀಯದಲ್ಲಿ ಇವತ್ತು ರಾಜಕೀಯಕ್ಕಿಂತ ಇವತ್ತು ಹಿಂದುಳಿದವರ, ಇವತ್ತು ಶೋಷಿತರ ಒಂದು ಜೀವನ ಮುಖ್ಯ, ಅವರ ಒಂದು ಹಿತಾಸಕ್ತಿ ಮುಖ್ಯ ಅಂತೇಳಿ ಇವತ್ತು ಗಟ್ಟಿತನದಿಂದ ಯಾವುದೇ ಮುಲಾಜಿಗೆ ಒಳಗಾಗದೆ, ಇವತ್ತು ಯಾವುದೇ ಒಂದು ಜಾತಿಯ ಒಂದು ಅಂಕುಶಕ್ಕೆ ಮಣಿಯದೆ ಇವತ್ತು ಬಡವರ ಪಾಲಿನ ಒಂದು ಆಶಾಕಿರಣವಾಗಿ ಕಲಿಯುಗದ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ರೂಪದಲ್ಲಿ ಈ ವರದಿಯನ್ನು ಸ್ವೀಕಾರ ಮಾಡಿ ನಮ್ಮೆಲ್ಲರಿಗೆ ಸರ್ಕಾರಿ, ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ ಅವಶ್ಯಕತೆಗಳನ್ನು ಪೂರೈಸಲು ಇವತ್ತು ಈ ವರದಿ ಸ್ವೀಕರಿಸುವುದಕ್ಕಾಗಿ ಸಮಸ್ತ ಶೋಷಿತ ವರ್ಗ ಪರವಾಗಿ ಧನ್ಯವಾದ ಅರ್ಪಿಸ್ತೇನೆ.